ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ವಿಶ್ವ ಪರಂಪರೆ ದಿನ ಅಥವಾ ವರ್ಲ್ಡ್ ಹೆರಿಟೇಜ್ ಡೇ. ನಿಮ್ಮ ಸ್ಥಳೀಯ ಸಾಂಸ್ಕೃತಿಕ ಐಕಾನ್ಗಳು ಮತ್ತು ಸ್ಮಾರಕಗಳಿಗೆ ಭೇಟಿ ನೀಡಿ ಮತ್ತು ಬೆಂಬಲಿಸಿ, ಅಥವಾ ಪ್ರಪಂಚದಾದ್ಯಂತದ ಕೆಲವು ಗಮನಾರ್ಹ ಸಾಂಸ್ಕೃತಿಕ ಪರಂಪರೆಯ ತಾಣಗಳನ್ನು ನೋಡಲು ಪ್ರಯಾಣಿಸಿ. ಪ್ರತಿದಿನ ಪ್ರಪಂಚದಾದ್ಯಂತದ ಜನರು ತಮ್ಮ ಸಾಂಸ್ಕೃತಿಕ ಪರಂಪರೆಯನ್ನು ಆಚರಿಸುತ್ತಾರೆ, ಅವರು ಯಾರು ಮತ್ತು ಅವರು ಎಲ್ಲಿಂದ ಬಂದರು ಎಂಬುದನ್ನು ಸಾಕಾರಗೊಳಿಸುವ ರೀತಿಯಲ್ಲಿ ತಮ್ಮ ಜೀವನವನ್ನು ನಡೆಸುವ ಮೂಲಕ. ಆದರೆ ವರ್ಷದಲ್ಲಿ ಒಂದು ದಿನವನ್ನು ಮಾನವ ಜನಾಂಗದ ಜಂಟಿ ಇತಿಹಾಸ ಮತ್ತು ಪರಂಪರೆಯನ್ನು ಆಚರಿಸಲು ಮೀಸಲಿಡಲಾಗುತ್ತದೆ. ವಿಶ್ವ ಪರಂಪರೆ ದಿನವು ವಿಶ್ವದ ಎಲ್ಲಾ ಸಂಸ್ಕೃತಿಗಳನ್ನು ಆಚರಿಸಲು ಮತ್ತು ಪ್ರಮುಖ ಸಾಂಸ್ಕೃತಿಕ ಸ್ಮಾರಕಗಳು ಮತ್ತು ತಾಣಗಳಿಗೆ ಜಾಗೃತಿ ಮೂಡಿಸಲು ಮತ್ತು ವಿಶ್ವದ ಸಂಸ್ಕೃತಿಗಳನ್ನು ಸಂರಕ್ಷಿಸುವ ಮಹತ್ವವನ್ನು ಪ್ರತಿಪಾದಿಸಲು ನಮ್ಮನ್ನು ಪ್ರೋತ್ಸಾಹಿಸುತ್ತದೆ. ವಿಶ್ವ ಪರಂಪರೆ ದಿನದ ಬಗ್ಗೆ ತಿಳಿಯಿರಿ. ಅಂತಾರಾಷ್ಟ್ರೀಯ ಸ್ಮಾರಕಗಳು ಮತ್ತು ತಾಣಗಳ ದಿನ ಎಂದೂ ಕರೆಯಲ್ಪಡುವ ವಿಶ್ವ ಪರಂಪರೆ ದಿನ, ಐಕೋಮೋಸ್, ಸ್ಮಾರಕಗಳು ಮತ್ತು ತಾಣಗಳ ಅಂತಾರಾಷ್ಟ್ರೀಯ ಮಂಡಳಿ ಕೈಗೊಂಡ ಕಾರ್ಯಗಳನ್ನು ಆಚರಿಸುತ್ತದೆ. ಸಾಂಸ್ಕೃತಿಕ ಪರಂಪರೆಯ ವೈವಿಧ್ಯತೆಯ ಪ್ರಾಮುಖ್ಯತೆಯ ಬಗ್ಗೆ ಜಾಗೃತಿಯನ್ನು ಹೆಚ್ಚಿಸುವುದು ಮತ್ತು ಭವಿಷ್ಯದಲ್ಲಿ ಅದನ್ನು ತಲೆಮಾರುಗಳವರೆಗೆ ಸಂರಕ್ಷಿಸುವುದು ಈ ದಿನವಾಗಿದೆ. ಪ್ರಾಚೀನ ಸ್ಮಾರಕಗಳು ಮತ್ತು ಕಟ್ಟಡಗಳು ಪ್ರಪಂಚದಾದ್ಯಂತ ನಮಗೆ ಒಂದು ಆಸ್ತಿಯಾಗಿದೆ. ಆದಾಗ್ಯೂ, ಮುಂಬರುವ ವರ್ಷಗಳು ಮತ್ತು ವರ್ಷಗಳವರೆಗೆ ಅವರು ಆಸ್ತಿಯಾಗಿ ಮುಂದುವರಿಯುತ್ತಾರೆ ಎಂದು ಖಚಿತಪಡಿಸಿಕೊಳ್ಳಲು ಅವರನ್ನು ರಕ್ಷಿಸಬೇಕಾಗಿದೆ. ಆದ್ದರಿಂದ, ಈ ದಿನವು ಪ್ರಪಂಚದಾದ್ಯಂತದ ಸಮುದಾಯಗಳ ಸಾಮೂಹಿಕ ಪ್ರಯತ್ನವಾಗಿದೆ. ಈ ದಿನದಂದು ಪ್ರಪಂಚದಾದ್ಯಂತ ಹಲವಾರು ವಿಭಿನ್ನ ಘಟನೆಗಳು ನಡೆಯುತ್ತವೆ. ಇದು ವ್ಯಾಪಕ ಶ್ರೇಣಿಯ ಚಟುವಟಿಕೆಗಳು, ಸಮ್ಮೇಳನಗಳು ಮತ್ತು ಪಾರಂಪರಿಕ ತಾಣಗಳು ಮತ್ತು ಸ್ಮಾರಕಗಳಿಗೆ ಭೇಟಿಗಳನ್ನು ಒಳಗೊಂಡಿದೆ. ತಿಳಿದಿಲ್ಲದವರಿಗೆ, ಪಾರಂಪರಿಕ ತಾಣವು ಮೂಲತಃ ಸಾಂಸ್ಕೃತಿಕ ಪ್ರಾಮುಖ್ಯತೆಯ ಸ್ಥಳವಾಗಿದೆ. ಇದು ಹಿಂದಿನ ತಲೆಮಾರುಗಳಿಂದ ಆನುವಂಶಿಕವಾಗಿ ಪಡೆದ ಸಮಾಜ ಅಥವಾ ಗುಂಪಿನ ಅಮೂರ್ತ ಗುಣಲಕ್ಷಣಗಳು ಮತ್ತು ಭೌತಿಕ ಕಲಾಕೃತಿಗಳ ಪರಂಪರೆಯನ್ನು ಸಂರಕ್ಷಿಸುತ್ತದೆ. ಪ್ರಪಂಚದಾದ್ಯಂತ ನಿಜವಾಗಿಯೂ ಕೆಲವು ನಂಬಲಾಗದ ಪಾರಂಪರಿಕ ತಾಣಗಳು ಮತ್ತು ಸ್ಮಾರಕಗಳಿವೆ. ಇದು ಪೆರುವಿನ ಉರುಬಾಂಬಾ ನದಿಯ ಎತ್ತರದಲ್ಲಿರುವ ಸೊಂಪಾದ ಮತ್ತು ಪರ್ವತ ಪ್ರದೇಶದಲ್ಲಿರುವ ಮಚು ಪಿಚುವನ್ನು ಒಳಗೊಂಡಿದೆ. ಈಜಿಪ್ಟ್ನಲ್ಲಿ ಸಾಕಷ್ಟು ಅದ್ಭುತ ದೃಶ್ಯಗಳಿವೆ ಮತ್ತು ಗಿಜಾದ ಪಿರಮಿಡ್ಗಳು ಅವುಗಳಲ್ಲಿ ಒಂದಾಗಿದೆ. ಮ್ಯಾನ್ಮಾರ್ನ ಬಗಾನ್, ಕಾಂಬೋಡಿಯಾದ ಅಂಕೋರ್ ವಾಟ್ ಮತ್ತು ಚೀನಾದ ಮಹಾಗೋಡೆ ಇತರ ಗಮನಾರ್ಹ ಸ್ಥಳಗಳಾಗಿವೆ. ವಿಶ್ವ ಪರಂಪರೆ ದಿನದ ಇತಿಹಾಸ. ಆದ್ದರಿಂದ ವಿಶ್ವ ಪರಂಪರೆ ದಿನದ ಮೊದಲ ಮತ್ತು ಬಹುಶಃ ಅತ್ಯಂತ ಗೊಂದಲಮಯ ಭಾಗವೆಂದರೆ ಅದು ನಿಜವಾಗಿಯೂ ಔಪಚಾರಿಕ ಹೆಸರಲ್ಲ. ವಿಶ್ವ ಪರಂಪರೆಯ ದಿನ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ಇದನ್ನು ವಾಸ್ತವವಾಗಿ ಸ್ಮಾರಕ ಮತ್ತು ತಾಣಗಳ ಅಂತಾರಾಷ್ಟ್ರೀಯ ದಿನ ಎಂದು ಕರೆಯಲಾಗುತ್ತದೆ ಮತ್ತು ಇದನ್ನು 1982 ರಲ್ಲಿ ಸ್ಮಾರಕಗಳು ಮತ್ತು ತಾಣಗಳ ಅಂತಾರಾಷ್ಟ್ರೀಯ ಮಂಡಳಿ ಅಥವಾ ICOMS ಸ್ಥಾಪಿಸಿತು.
ಸ್ಮಾರಕಗಳು ಮತ್ತು ತಾಣಗಳ ಸಂರಕ್ಷಣೆ ಮತ್ತು ಪುನಃಸ್ಥಾಪನೆಯ 1964 ರ ಅಂತರರಾಷ್ಟ್ರೀಯ ಚಾರ್ಟರ್ ಎಂದು ಕರೆಯಲ್ಪಡುವ ವೆನಿಸ್ ಚಾರ್ಟರ್ನಲ್ಲಿ ನಿಗದಿಪಡಿಸಿದ ತತ್ವಗಳ ಮೇಲೆ ಈ ಸಂಸ್ಥೆಯನ್ನು ಸ್ಥಾಪಿಸಲಾಯಿತು. ಈ ಮೌಲ್ಯಯುತ ಸ್ಥಳಗಳನ್ನು ರಕ್ಷಿಸುವ ಅಗತ್ಯವನ್ನು ಗುರುತಿಸಿದ ನಂತರ ಸಂಸ್ಥೆಯನ್ನು ಸ್ಥಾಪಿಸಲಾಯಿತು ಮತ್ತು ಇದು ನೂರಾರು ಸಂಬಂಧಿತ ಕ್ಷೇತ್ರಗಳ ತಜ್ಞರನ್ನು ಒಟ್ಟುಗೂಡಿಸಿತು. ಇವುಗಳಲ್ಲಿ ವಾಸ್ತುಶಿಲ್ಪಿಗಳು, ಎಂಜಿನಿಯರ್ಗಳು, ಭೂಗೋಳಶಾಸ್ತ್ರಜ್ಞರು, ಸಿವಿಲ್ ಎಂಜಿನಿಯರ್ಗಳು ಮತ್ತು ಕಲಾವಿದರು ಮತ್ತು ಪುರಾತತ್ವಶಾಸ್ತ್ರಜ್ಞರು ಸೇರಿದ್ದಾರೆ. ಪ್ರತಿ ವರ್ಷ ಅವರು ವಿಶ್ವದ ಕೆಲವು ಸುಂದರವಾದ ತಾಣಗಳು ಮತ್ತು ಪ್ರಮುಖ ಸಾಂಸ್ಕೃತಿಕ ಸ್ಮಾರಕಗಳನ್ನು ಭವಿಷ್ಯದ ಪೀಳಿಗೆಗಾಗಿ ಸಂರಕ್ಷಿಸುವುದನ್ನು ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡಲು ಕೆಲಸ ಮಾಡುತ್ತಾರೆ. ಪ್ರಾರಂಭದಿಂದಲೂ ಇದು ವಿಶ್ವದಾದ್ಯಂತ 150ಕ್ಕೂ ಹೆಚ್ಚು ದೇಶಗಳಲ್ಲಿ ಸುಮಾರು 10,000 ಸದಸ್ಯರನ್ನು ಒಳಗೊಂಡಿದೆ. ಈ 10,000 ಸದಸ್ಯರಲ್ಲಿ 400ಕ್ಕೂ ಹೆಚ್ಚು ಸಂಸ್ಥೆಗಳು, ರಾಷ್ಟ್ರೀಯ ಸಮಿತಿಗಳು ಮತ್ತು ಅಂತರರಾಷ್ಟ್ರೀಯ ವೈಜ್ಞಾನಿಕ ಸಮಿತಿಗಳ ಸದಸ್ಯರು, ಎಲ್ಲರೂ ಪ್ರಮುಖ ತಾಣಗಳನ್ನು ಉಳಿಸಲು ಮತ್ತು ಕಣ್ಗಾವಲು ಪಟ್ಟಿಗೆ ಸೇರಿಸಬೇಕಾದ ಹೊಸದನ್ನು ಗುರುತಿಸಲು ಒಟ್ಟಾಗಿ ಕೆಲಸ ಮಾಡುತ್ತಿದ್ದಾರೆ. 2016ರಲ್ಲಿ ಯುಕೆಯ ಗೋರ್ಹಾಮ್ಸ್ ಗುಹೆ ಸಂಕೀರ್ಣ, ಭಾರತದ ಖಾಂಗ್ಚೆನ್ ಜೋಂಗಾ ರಾಷ್ಟ್ರೀಯ ಉದ್ಯಾನ ಮತ್ತು ಇಸ್ಲಾಂ ರಿಪಬ್ಲಿಕ್ ಆಫ್ ಇರಾನ್ನಲ್ಲಿ ಪರ್ಷಿಯನ್ ಖನತ್ ಸೇರ್ಪಡೆಯಾಯಿತು. ಅದರ ಸದಸ್ಯರು ಮತ್ತು ನಾಯಕತ್ವದ ದಣಿವರಿಯದ ಪ್ರಯತ್ನಗಳ ಮೂಲಕ ಈ ಸ್ಥಳಗಳನ್ನು ಭವಿಷ್ಯದ ಪೀಳಿಗೆಗಾಗಿ ಸಂರಕ್ಷಿಸಲಾಗುವುದು. ಪ್ರತಿ ವಿಶ್ವ ಪರಂಪರೆಯ ದಿನಕ್ಕೆ ಒಂದು ಥೀಮ್ ಅನ್ನು ನಿಗದಿಪಡಿಸಲಾಗಿದೆ. ಪ್ರತಿ ವರ್ಷದ ಥೀಮ್ ಅನ್ನು ನೋಡಲು ನಾವು ಖಂಡಿತವಾಗಿಯೂ ಶಿಫಾರಸು ಮಾಡುತ್ತೇವೆ, ಏಕೆಂದರೆ ದಿನವನ್ನು ಹೇಗೆ ಆಚರಿಸಬೇಕು ಎಂಬುದರ ಬಗ್ಗೆ ನಿಮಗೆ ಕೆಲವು ನಿರ್ದೇಶನಗಳನ್ನು ನೀಡಲು ಇದು ಸಹಾಯ ಮಾಡುತ್ತದೆ. ಉದಾಹರಣೆಗೆ, ಇತ್ತೀಚಿನ ವರ್ಷಗಳಲ್ಲಿನ ಕೆಲವು ವಿಷಯಗಳು ಗ್ರಾಮೀಣ ಭೂದೃಶ್ಯಗಳು ಮತ್ತು ಹಂಚಿಕೆಯ ಸಂಸ್ಕೃತಿಗಳು, ಹಂಚಿಕೆಯ ಪರಂಪರೆ, ಹಂಚಿಕೆಯ ಜವಾಬ್ದಾರಿ ಮುಂತಾದವುಗಳನ್ನು ಒಳಗೊಂಡಿವೆ. ವಿಶ್ವ ಪರಂಪರೆ ದಿನವನ್ನು ಹೇಗೆ ಆಚರಿಸುವುದು? ವಿಶ್ವ ಪರಂಪರೆ ದಿನವನ್ನು ಆಚರಿಸಲು ಬಹುಶಃ ಪ್ರಮುಖ ಮಾರ್ಗವೆಂದರೆ ನಿಮ್ಮ ಹತ್ತಿರದ ಸ್ಥಳಗಳನ್ನು ವಿಶ್ವ ಪರಂಪರೆಯ ತಾಣಗಳೆಂದು ಪರಿಗಣಿಸುವುದು ಮತ್ತು ಬಹುಶಃ ಅವುಗಳಿಗೆ ಭೇಟಿ ನೀಡುವುದು. ಹಾಗೆ ಮಾಡುವ ಮೊದಲು ಸೈಟ್ ಅನ್ನು ಸಂಶೋಧಿಸಿ ಮತ್ತು ಅದನ್ನು ರಕ್ಷಿಸಲು ಯಾವ ಕ್ರಮಗಳು ಬೇಕಾಗುತ್ತವೆ ಎಂಬುದನ್ನು ಕಂಡುಕೊಳ್ಳಿ ಮತ್ತು ನಿಮ್ಮ ಭೇಟಿಯ ಸಮಯದಲ್ಲಿ ಅವುಗಳನ್ನು ಗೌರವಿಸಿ. ನೀವು ಹೆಚ್ಚು ಪೂರ್ವಭಾವಿಯಾಗಿದ್ದಲ್ಲಿ, ಐಸಿಒಎಂಒಎಸ್ಗೆ ಅದರ ಸಾಂಸ್ಕೃತಿಕ ಪ್ರಾಮುಖ್ಯತೆಗಾಗಿ ರಕ್ಷಿಸಲು ಅರ್ಹವೆಂದು ನೀವು ಭಾವಿಸುವ ಸೈಟ್ ಅನ್ನು ಸಲ್ಲಿಸುವುದನ್ನು ಪರಿಗಣಿಸಿ. ಒಂದು ಪ್ರಮುಖ ತಾಣವು ಪ್ರಪಂಚದಿಂದ ಕಣ್ಮರೆಯಾಗಲು ಬಿಡಬೇಡಿ. ವಿಶ್ವ ಪರಂಪರೆ ದಿನದಂದು ಜಾಗೃತಿ ಮೂಡಿಸಲು ಮತ್ತು ಭವಿಷ್ಯದ ಪೀಳಿಗೆಗಾಗಿ ಅದನ್ನು ಸಂರಕ್ಷಿಸಲು ನಿಮ್ಮ ಪಾತ್ರವನ್ನು ಮಾಡಿ. ವಿಶ್ವ ಪರಂಪರೆ ದಿನದ ಗೌರವಾರ್ಥವಾಗಿ ನಿಮ್ಮ ಸ್ಥಳೀಯ ಪ್ರದೇಶದಲ್ಲಿ ಯಾವುದೇ ಕಾರ್ಯಕ್ರಮಗಳು ನಡೆಯುತ್ತಿವೆಯೇ ಎಂದು ನೋಡಲು ನೀವು ಆನ್ಲೈನ್ನಲ್ಲಿ ನೋಡಬೇಕು.
ಪ್ರಮುಖ ಕಟ್ಟಡಗಳು ಮತ್ತು ಸ್ಮಾರಕಗಳ ಸಂರಕ್ಷಣೆಯ ಬಗ್ಗೆ ಜಾಗೃತಿ ಮೂಡಿಸಲು ಸಾಕಷ್ಟು ಘಟನೆಗಳು ನಡೆಯುವುದನ್ನು ನೀವು ಕಾಣಬಹುದು. ನೀವು ಈ ಘಟನೆಗಳಲ್ಲಿ ಒಂದರಲ್ಲಿ ಭಾಗಿಯಾಗಬಹುದು, ಇದರಿಂದ ನೀವು ಈ ಪ್ರಮುಖ ಕಾರಣಗಳಿಗೆ ನಿಮ್ಮ ಬೆಂಬಲವನ್ನು ನೀಡಬಹುದು. ನಿಮ್ಮ ಸ್ಥಳೀಯ ಪ್ರದೇಶದಲ್ಲಿ ಏನು ನಡೆಯುತ್ತಿದೆ ಎಂದು ಕಂಡುಹಿಡಿಯುವುದು ತುಂಬಾ ಕಷ್ಟವಾಗಬಾರದು. ನಿಮ್ಮ ಸಮುದಾಯವು ಸ್ಥಳೀಯ ಫೇಸ್ಬುಕ್ ಗುಂಪನ್ನು ಹೊಂದಿದ್ದರೆ, ಹೆಚ್ಚಿನ ವಿವರಗಳಿಗಾಗಿ ನೀವು ಇದನ್ನು ಉಲ್ಲೇಖಿಸಬಹುದು. ನಿಮಗೆ ತಿಳಿದಿರುವ ಜನರೊಂದಿಗೆ ಈ ದಿನದ ಬಗ್ಗೆ ಜಾಗೃತಿ ಮೂಡಿಸುವುದು ಸಹ ಒಳ್ಳೆಯದು. ಇದು ನೀವು ಸಾಮಾಜಿಕ ಮಾಧ್ಯಮದ ಮೂಲಕ ಸುಲಭವಾಗಿ ಮಾಡಬಹುದಾದ ವಿಷಯ. ಈ ದಿನದ ನಿಮ್ಮ ಸ್ನೇಹಿತರು, ಅನುಯಾಯಿಗಳು ಮತ್ತು ಕುಟುಂಬ ಸದಸ್ಯರಿಗೆ ತಿಳಿಸುವ ಸಂದೇಶವನ್ನು ನೀವು ಪೋಸ್ಟ್ ಮಾಡಬಹುದು ಮತ್ತು ಏನನ್ನಾದರೂ ಪೋಸ್ಟ್ ಮಾಡಲು ಅವರನ್ನು ಪ್ರೋತ್ಸಾಹಿಸಬಹುದು. ನೀವು ಭೇಟಿ ನೀಡಿದ ಅತ್ಯುತ್ತಮ ಅಂತರರಾಷ್ಟ್ರೀಯ ತಾಣಗಳಲ್ಲಿ ಒಂದರ ಅಥವಾ ನಿಮ್ಮ ಬಕೆಟ್ ಪಟ್ಟಿಯಲ್ಲಿರುವ ಫೋಟೋವನ್ನು ನೀವು ಪೋಸ್ಟ್ ಮಾಡಬಹುದು, ತದನಂತರ ನಿಮ್ಮ ಅನುಯಾಯಿಗಳಿಗೆ ಅವರ ಆಯ್ಕೆಯೊಂದಿಗೆ ಉತ್ತರಿಸಲು ಕೇಳಬಹುದು. ಎಲ್ಲರನ್ನೂ ಒಳಗೊಳ್ಳಲು ಮತ್ತು ಈ ದಿನಾಂಕದ ಬಗ್ಗೆ ಜಾಗೃತಿ ಮೂಡಿಸಲು ಇದು ಉತ್ತಮ ಮಾರ್ಗವಾಗಿದೆ. ಧನ್ಯವಾದಗಳು.